ಮೊನ್ನೆ ನಾನು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಅದು ಯಾವ ರೀತಿ ಸಕ್ಸಸ್ ಆಯಿತು, ಆ ಸಿನಿಮಾದಲ್ಲಿ ಕ್ಲಾಸ್ ಆಡಿಯನ್ಸ್ ಯಾವ ಥರ ಮುಗಿಬಿದ್ದ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೆ. ಆ ವಿಡಿಯೋ ನೋಡಿದಂತಹ ನಮ್ಮ ವಾಹಿನಿಯ ವೀಕ್ಷಕರು ಕಮೆಂಟಲ್ಲಿ ಕೆಲವರು ಆ ಸಿನಿಮಾ ಇಪ್ಪತ್ತೈದು ವಾರ ಹೋಗಿದೆಯಾ ಸರ್, ಇದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಂಡ್ರೆಡ್ ಡೇಸ್ ಹೋಗಿದೆಯಾ, ಅದ್ರ ಪೋಸ್ಟನ್ನು ಹಾಕಿ ನೋಡಬೇಕು ಚೆನ್ನಾಗಿರತ್ತೆ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಅದಕ್ಕೆ ಮತ್ತೊಬ್ಬರು ಕಮೆಂಟ್ ಮಾಡ್ತಾರೆ, ಆ ಸಿನಿಮಾ ಯಾಕೆ ಡೌಟಾ ನಿಮಗೆ, ಇಪ್ಪತ್ತೈದು ವಾರ ಓಡಿದೆ ಅದು, ಮೈಸೂರಿನಲ್ಲಿ ಬೆಂಗಳೂರಿನಲ್ಲಿ ಇಪ್ಪತ್ತೈದು ವಾರ ಹೋಗಿದೆ, ರಣಜಿತ್ ಥಿಯೇಟ್ರಲ್ಲಿ ಇಪ್ಪತ್ತೈದು ವಾರ ಹೋಗಿತ್ತು ಆ ಸಿನಿಮಾ, ನಾನು ನೋಡಿದ್ದೀನಿ, ಯಾಕೆ ಡೌಟಾ ನಿಮಗೆ ಅಂತ ಇನ್ನೊಬ್ಬರು ಅವರಿಗೆ ರಿಪ್ಲೈ ಮಾಡ್ತಾರೆ. ಅದಕ್ಕೆ ಅವರು ಇಲ್ಲ ಸರ್ ನಂಗೆ ಡೌಟ್ ಇಲ್ಲ, ನನಗೂ ಗೊತ್ತಿದೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಇಪ್ಪತ್ತೈದು ವಾರ ಹೋಗಿದೆ ಅಂತ, ಅದ್ರ ಪೋಸ್ಟ್ ನೋಡಬೇಕು ಅಂತ ಆಸೆ, ಅದಕ್ಕೆ ಕೇಳಿದೆ ಅಷ್ಟೇ ಹೊರತು ಅನುಮಾನದಿಂದ ನಾನೇನು ಕೇಳಿಲ್ಲ ಅಂದರು. ಅದಕ್ಕೆ ನಾನಿವತ್ತು ಆ ಅನುಮಾನವನ್ನು ಹೋಗಲಾಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಮೈಸೂರಿನ ರಣಜಿತ್ ಥಿಯೇಟ್ರಲ್ಲಿ ಆ ಸಿನಿಮಾ ಎಷ್ಟು ದಿನ ಹೋಗಿತ್ತು ಅನ್ನೋದನ್ನು ಸಾಕ್ಷಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಫೋಟೋ, ಈ ಫೋಟೋದಲ್ಲಿ ಇದೆಯಲ್ವಾ, ಇದರಲ್ಲಿದೆ ನೋಡಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮೇಲ್ಗಡೆ ಫಸ್ಟ್ ರೋನಲ್ಲಿ ಮೂರನೇ ಸಿನಿಮಾ, ಮೊದಲನೇದು ಆಕಸ್ಮಿಕ, ಎರಡನೇದು ಒಡ ಹುಟ್ಟಿದವರು, ಅದ್ರ ಪಕ್ಕದಲ್ಲಿರುವಂತಹದ್ದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾ. ಅಲ್ಲೇ ಇದೆ ನೋಡಿ ಇಪ್ಪತ್ತೈದನೇ ವಾರದ ಶೀಲ್ಡ್. ಇದು ರಣಜಿತ್ ಥಿಯೇಟರ್ನಲ್ಲಿ ಇಟ್ಟಿರುವಂತಹ ಶೀಲ್ಡ್ಗಳು. ಆಗ ನಮ್ಮ ಮೈಸೂರಿನ ರಣಜಿತ್ ಥಿಯೇಟ್ರಲ್ಲಿ ಎಷ್ಟು ಸಿನಿಮಾ ಹೋಗಿದೆ ಅನ್ನೋದ್ರ ಕಂಪ್ಲೀಟ್ ನೂರು ದಿನದ್ದು ಮತ್ತು ಇಪ್ಪತ್ತೈದು ವಾರದ ಶೀಲ್ಡ್ಗಳನ್ನು ಇಟ್ಟಿರ್ತಾರೆ. ಆ ಶೀಲ್ಡ್ದು ಇದು ನಾನು ನಿಮಗೆ ಫೋಟೋ ತೋರಿಸ್ತಾ ಇರೋದು. ಇದನ್ನು ಹೇಳ್ತಾ ನಾನು ನಿಮಗೆ ಸ್ವಲ್ಪ ನಮ್ಮ ರಣಜಿತ್ ಚಿತ್ರಮಂದಿರದ ಬಗ್ಗೆ ಕೆಲ ಮಾಹಿತಿಯನ್ನು ಹಂಚ್ಕೋಬೇಕು ಅಂತ ಇದ್ದೀನಿ. ರಣಜಿತ್ ಚಿತ್ರಮಂದಿರ ಇದು ಮೈಸೂರಿನ ಪ್ರತಿಷ್ಠಿತ ಚಿತ್ರಮಂದಿರ. ಇದು ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಏಪ್ರಿಲ್ ಏಪ್ರಿಲ್ ಹದಿನೆಂಟನೇ ತಾರೀಕು ಸಿನಿಮಾ ಮಂದಿರವನ್ನು ಮುಚ್ತಾರೆ. ಏನಂದರೆ ಆ ಓನರ್ ಇದೆ, ಈ ಈ ಶೀಲ್ಡಲ್ಲಿ ಮೇಲಿದೆ ನೋಡಿ ಫೋಟೋ, ರಾಮ್ಬಾಯಿ ಪಟೇಲ್, ಇವರೇ ಈ ಸಿನಿಮಾ ಈ ಚಿತ್ರಮಂದಿರದ ಮಾಲೀಕರು, ಇವರೇ ಈ ಚಿತ್ರಮಂದಿರವನ್ನು ನಿರ್ಮಾಣ ಮಾಡಿದಂಥವ್ರು. ನಂತರ ಇವರ ಮಕ್ಕಳು ಎಮ್ ಆರ್ ಪಟೇಲ್ ಅನ್ನೋರು ಈ ಸಿನಿಮಾ ಮಂದಿರವನ್ನು ವಹಿಸ್ಕೊಂಡು ನೋಡ್ಕೋತಾ ಇರ್ತಾರೆ. ಇದು ಎರಡು ಸಾವಿರದ ಹನ್ನೊಂದು ಏಪ್ರಿಲ್ ಹದಿನೆಂಟನೇ ತಾರೀಕು ಮುಚ್ತಾರೆ. ಅಂದರೆ ಇದು ಕಲೆಕ್ಷನ್ ಡೌನ್ ಆಯಿತು ಅಂತನೋ ಲಾಸ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ರಣಜಿ ಚಿತ್ರಮಂದಿರಕ್ಕೆ ಬೀಗ ಹಾಕೋದಿಲ್ಲ. ಬದಲಾಗಿ ನಮ್ಮ ಥಿಯೇಟ್ರ್ ಓನರು ಇವರು ಅಣ್ಣ ತಮ್ಮಂದಿರು ಮೂರ್ನಾಲ್ಕು ಜನ ಇರ್ತಾರೆ, ಈ ಚಿತ್ರಮಂದಿರವನ್ನು ಮಾರಾಟ ಮಾಡ್ತಾರೆ. ಆದ್ದರಿಂದ ಆ ಮಾರಾಟ ಕೊಂಡ್ಕೊಂಡಂಥವ್ರು ಈ ಚಿತ್ರಮಂದಿರವನ್ನು ನಡೆಸೋದಿಲ್ಲ, ನಾವು ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತೇಳಿ ಚಿತ್ರಮಂದಿರಕ್ಕೆ ಬೀಗ ಹಾಕ್ತಾರೆ. ಆದರೆ ಹನ್ನೆರಡು ವರ್ಷ ಆದರೂ ಕೂಡ ಇವತ್ತಿಗೂ ಆ ಚಿತ್ರಮಂದಿರದ ಜಾಗ ಖಾಲಿನೇ ಬಿದ್ದಿದೆ, ಏನೂ ಮಾಡಿಲ್ಲ ಅಲ್ಲಿ. ಹದಿಮೂರು ವರ್ಷ ಆಯಿತು, ಎರಡು ಸಾವಿರದ ಹನ್ನೊಂದರಲ್ಲಿ ಕ್ಲೋಸ್ ಮಾಡಿದ್ದು. ಈ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಹದಿನಾಲ್ಕು ವರ್ಷ ಆಗುತ್ತೆ ಏಪ್ರಿಲ್ಗೆ. ಹದಿನಾಲ್ಕು ವರ್ಷದಿಂದ ಅನ್ನೋದು ಅದೇ ರೀತಿ ಖಾಲಿ ಬಿದ್ದಿದೆ, ಏನೂ ಮಾಡಿಲ್ಲ.
ಈ ಚಿತ್ರಮಂದಿರದ ಬಗ್ಗೆ ನಾನು ಇವತ್ತು ನಿಮಗೆ ಸ್ವಲ್ಪ ಮಾಹಿತಿಯನ್ನು ಹಂಚ್ಕೋತಾ ಇದ್ದೀನಿ. ಇದು ಮೈಸೂರಿನವ್ರಿಗೆ ಬಹುಪಾಲು ಮಂದಿ ಗೊತ್ತಿರುತ್ತೆ, ಈಗಿನ ಜನ್ರೇಷನ್ ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಆದರೆ ಹಳೆಯ ತಲೆಗಳು, ಅದರಲ್ಲೂ ಅಣ್ಣವರ ಅಭಿಮಾನಿಗಳು ಅಂತ ಏನಿದಾರೋ ಅವರಿಗೆ ಇದೊಂದು ರೀತಿ ಮನೆ ಇದ್ದಾಗೆ ಅಣ್ಣವರ ಅಭಿಮಾನಿಗಳಿಗೆ. ಯಾಕಂದರೆ ಅಣ್ಣವರ ಬಹುಪಾಲು ಸಿನಿಮಾಗಳು, ಅದರಲ್ಲೂ ಪಾರ್ವತಮ್ಮ ರಾಜ್ಕುಮಾರ್ ಅವರು ವಜ್ರೇಶ್ವರಿ ಸಂಸ್ಥೆ ಅಂತ ಓಪನ್ ಮಾಡ್ತಾರಲ್ಲ, ಅಲ್ಲಿಂದ ಬಂದಂಥ ಬಹುಪಾಲು ಸಿನಿಮಾಗಳು ರಣಜಿತ್ ಚಿತ್ರಮಂದಿರದಲ್ಲೇ ಪ್ರದರ್ಶನವಾಗಿದ್ದು. ನಾವು ಹೇಗೆ ಈ ಚಿತ್ರಮಂದಿರದ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂದರೆ, ಈ ಚಿತ್ರಮಂದಿರದಲ್ಲಿ ನಮ್ಮ ತಂದೆಯವರು ಹೋಟೆಲನ್ನು ನಡೆಸ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿ ನಮ್ಮ ತಂದೆಯವರು ಈ ಚಿತ್ರಮಂದಿರದ ಒಳಭಾಗದಲ್ಲಿದ್ದಂತಹ ಹೋಟೆಲ್ಗೆ ಕೆಲಸಕ್ಕೆ ಸೇರ್ಕೋತಾರೆ. ಆನಂತರ ಎಪ್ಪತ್ತು ಎಪ್ಪತ್ತೆರಡನೇ ಇಸ್ವಿ ಟೈಮಲ್ಲಿ ಅಲ್ಲಿದ್ದಂಥ ಓನರ್ ಅವರು ಮಾರ್ವಾಡಿ ಅಂತೆ, ಅವರು ರಾಜಸ್ಥಾನಕ್ಕೆ ಹೊರಟು ಬಿಡ್ತಾರೆ. ಆಗ ಆ ಹೋಟೆಲ್ ಜವಾಬ್ದಾರಿ ನಮ್ಮ ತಂದೆಯವರಿಗಲೂ ಬರುತ್ತೆ. ಅಂದರೆ ನಮ್ಮ ತಂದೆಯವರೇ ನೋಡ್ಕೊಳ್ಳೋಕೆ ಶುರು ಮಾಡ್ತಾರೆ ಎಪ್ಪತ್ತೊಂದನೇ ಇಸ್ವಿಯಿಂದ. ಅಲ್ಲಿಂದ ರಣಜಿತ್ ಚಿತ್ರಮಂದಿರದಲ್ಲಿ ನಮ್ಮ ತಂದೆಯವರ ಬಿಸ್ನೆಸ್ ಶುರುವಾಗುತ್ತೆ. ಅಂದರೆ ಒಳಗಡೆ ಇದ್ದಂಥ hotel, car parking, scooter parking, ಇಂಟ್ರೋಲಲ್ಲಿ ವ್ಯಾಪಾರ ನಡೆಯುತ್ತೆ ನೋಡಿ, ಅದು ಪೂರ್ತಿ. ಮತ್ತು ಮುಂದೆ ಒಂದು ಬುಕ್ ಸ್ಟಾಲ್ ಇರುತ್ತೆ ಥಿಯೇಟ್ರ್ ಮುಂಭಾಗದಲ್ಲಿ, ಅದೆಲ್ಲವೂ ಕೂಡ ನಮ್ಮ ತಂದೆಯವರೇ ವಹಿಸ್ಕೊಂಡು ನೋಡ್ಕೋತಾ ಇದ್ದಂಥದ್ದು. ಅದಕ್ಕಾಗಿ ನಾವು ಆ ಚಿತ್ರಮಂದಿರದ ಜೊತೆ ಅವಿನಾಭಾವ ಸಂಬಂಧ ಇರೋದಕ್ಕೆ ಅದು ನಮ್ಮ ಥಿಯೇಟರ್. ನಾವು ಒಳಗಡೆ ನಾವೆಲ್ಲ ಆಟಾಡ್ಕೊಂಡು ಆಟ ಆಡ್ಕೊಂಡು ಬೆಳೆದವರು ಆ ಚಿತ್ರಮಂದಿರದಲ್ಲಿ, ಜೀವನ ಕೊಟ್ಟ ಅನ್ನ ಕೊಟ್ಟಂತಹ ಸ್ಥಳ ಅದು. ಅದಕ್ಕಾಗಿ ನಮಗೆ ಆ ಚಿತ್ರಮಂದಿರದ ಮೇಲೆ ವಿಶೇಷವಾದ ಒಂದು ಅಭಿಮಾನ. ಅದಕ್ಕಾಗಿ ನಾವು ಹತ್ತಿರದಿಂದ ನೋಡಿರೋದಕ್ಕೆ ಸಿನಿಮಾಗಳು ಹೇಗೆ ಪ್ರದರ್ಶನ ಆಗಿತ್ತು ಅಂತ, ಅದರಿಂದಾಗಿ ಆ ಚಿತ್ರಮಂದಿರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಬರ್ತಾ ಇದ್ದೀನಿ. ರಣಜಿ ಚಿತ್ರಮಂದಿರದಲ್ಲಿ ಯಾಕೆ ಅಣ್ಣವರ ಸಿನಿಮಾಗಳೇ ಹೆಚ್ಚು ಪ್ರದರ್ಶನವಾಗ್ತಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ತನಕ ರಣಜಿ ಚಿತ್ರಮಂದಿರದಲ್ಲಿ ಹೆಚ್ಚಾಗಿ ಹಿಂದಿ ಸಿನಿಮಾಗಳು ಕೂಡ ಪ್ರದರ್ಶನವಾಗ್ತಿತ್ತು. ಹಿಂದಿ ಕನ್ನಡ ಎರಡು ಮಿಕ್ಸ್ ಆಗ್ತಿತ್ತು. ಕನ್ನಡ ತಮಿಳ್ ತೆಲುಗು ಕಮ್ಮಿ ನಮ್ಮ ಥಿಯೇಟ್ರಲ್ಲಿ, ಹಿಂದಿ ಮತ್ತು ಕನ್ನಡ ಸಿನಿಮಾಗಳೇ ಹೆಚ್ಚಾಗಿ ಪ್ರದರ್ಶನವಾಗ್ತಾ ಇದ್ದು. ಪಾರ್ವತಮ್ಮನವರು ಎಪ್ಪತ್ತೈದು ಎಪ್ಪತ್ತಾರನೇ ಇಸ್ವಿನಲ್ಲಿ ಸ್ವಂತ ನಿರ್ಮಾಣ ಸಂಸ್ಥೆಯನ್ನು ಮಾಡಬೇಕು ಅಂತ ಮಾಡ್ತಾರೆ, ವಿತರಕ ಸಂಸ್ಥೆಯನ್ನು ಶುರು ಮಾಡ್ತಾರೆ. ಅದರ ಜವಾಬ್ದಾರಿಯನ್ನು ಪಾರ್ವತಮ್ಮನವರು ಎಸ್ ಎ ಚಿನ್ನೇಗೌಡರು ವಹಿಸ್ತಾರೆ. ಅಂದರೆ ಅವರ ದೊಡ್ಡ ತಮ್ಮ ಅವ್ರಿಗೆ ವಹಿಸ್ಕೊತಾರೆ. ಮತ್ತು ಪಾರ್ವತಮ್ಮನವರಿಗೆ ಬೆನ್ನೆಲುಬಾಗಿ ನಿಂತವರು ದ್ವಾರಕನಾಥ್ ಅಂತ, ಅವರು ಕೂಡ ಸಂಪತ್ತಿಗೆ ಸವಾಲ್ ಸಿನಿಮಾ ಪ್ರೊಡ್ಯೂಸರ್ ಅವರು. ಅವರು ಕೂಡ ವಜ್ರೇಶ್ವರಿ ಸಂಸ್ಥೆಯ ಪಾಲುದಾರರಲ್ಲಿ ಒಬ್ಬರು. ಇವರೆಲ್ಲ ಸೇರಿಕೊಂಡು ವಜ್ರೇಶ್ವರಿ ಸಂಸ್ಥೆ ಅನ್ನೋದನ್ನು ಹುಟ್ಟಾಕ್ತಾರೆ. ಆಗ ಚಿನ್ನೇಗೌಡರು, ಪಾರ್ವತಮ್ಮನವರು, ದ್ವಾರಕನಾಥ್ ಅವರು ಒಂದು ಯೋಚನೆ ಮಾಡ್ತಾರೆ, ನಮ್ಮ ಸಿನಿಮಾಗಳು ಒಂದ್ರ ಮೇಲೆ ಒಂದು ಬರ್ತಾನೆ ಇರುತ್ತೆ, ನಾವು ಥಿಯೇಟ್ರ್ಗಳಿಗಾಗಿ ಪರದಾಡಬೇಕಾಗತ್ತೆ ಪ್ರದರ್ಶನ ಮಾಡಲಿಕ್ಕೆ, ಅದಕ್ಕೆ ನಮ್ಮದೇ ಆದಂಥ ಥಿಯೇಟ್ರ್ಗಳನ್ನು ನಾವು ಇಟ್ಕೊಬಿಡೋಣ ಪ್ರಮುಖ ಜಿಲ್ಲೆಗಳಲ್ಲಿ, ಆಗ ನಮ್ಗೆ ಯಾವುದೇ ತೊಂದರೆ ಆಗಲ್ಲ, ನಾವು ಆರಾಮಾಗಿ ನಮ್ಮ ಸಿನಿಮಾಗಳನ್ನು ಅಲ್ಲಿ ಪ್ರದರ್ಶನ ಮಾಡ್ಬೋದು ಅಂತೇಳಿ ಪ್ರಮುಖ ಜಿಲ್ಲೆಗಳಲ್ಲಿ ಅವರದೇ ಆದಂಥ ಚಿತ್ರಮಂದಿರಗಳನ್ನು ಇಟ್ಕೋತಾರೆ. ಅಂದರೆ ಲೀಸ್ಗೆ ಅವರ ಸಂಸ್ಥೆಯ ಸಿನಿಮಾಗಳನ್ನು ಅಲ್ಲಿ ಪ್ರದರ್ಶನ ಮಾಡೋದು, ಆ ಚಿತ್ರಮಂದಿರದ ಮಾಲೀಕರಿಗೆ ಬಾಡಿಗೆಯನ್ನು ಕೊಡುವಂಥದ್ದು.
ಈ ರೀತಿ ಯೋಚನೆ ಮಾಡಬೇಕಾದ್ರೆ ಮೈಸೂರಿನಲ್ಲಿ ಯಾವ ಥಿಯೇಟ್ರ್ ಇಟ್ಕೊಳ್ಳೋಣ ಅಂದಾಗ ನಮ್ಮದು ಸಬರ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರೋದ್ರಿಂದ ರಣಜಿತ್ ಥಿಯೇಟ್ರನ್ನ ನಾವು ಲೀಸ್ಗೆ ಹಾಕೊಳ್ಳೋಣ ಅಂತೇಳಿ ಮೈಸೂರಿನಲ್ಲಿ ರಣಜಿತ್ ಚಿತ್ರಮಂದಿರವನ್ನು ಲೀಸ್ಗೆ ಹಾಕೋತಾರೆ. ಅದೇ ರೀತಿ ಮಂಡ್ಯದಲ್ಲಿ ಸಂಜಯ್ ಚಿತ್ರಮಂದಿರ, ಹಾಸನದಲ್ಲಿ ಸಹ್ಯಾದ್ರಿ ಚಿತ್ರಮಂದಿರವನ್ನು ಲೀಸ್ಗೆ ಹಾಕೋತಾರೆ. ತುಮಕೂರಿನಲ್ಲಿ ಕೃಷ್ಣ ಮತ್ತು ಗಾಯತ್ರಿ ಎರಡು ಚಿತ್ರಮಂದಿರಗಳನ್ನು ಅವರೇ ನೋಡ್ಕೊಳ್ಳುವಂಥ ಕೆಲಸ ಶುರು ಮಾಡ್ತಾರೆ. ಅಲ್ಲಿಂದ ನಮ್ಮ ಚಿತ್ರಮಂದಿರದಲ್ಲಿ ಅಣ್ಣವರ ಸಿನಿಮಾಗಳ ಪರ್ವ ಶುರುವಾಗತ್ತೆ. ಮೊದಲಿಗೆ ಪಾರ್ವತಮ್ಮನವರು ಅಂದರೆ ವಜ್ರೇಶ್ವರಿ ಸಂಸ್ಥೆ ನಮ್ಮ ಚಿತ್ರಮಂದಿರವನ್ನು ಲೀಸಿಗೆ ತಗೊಂಡ್ಮೇಲೆ ರಿಲೀಸ್ ಆದಂಥ ಸಿನಿಮಾ ಗಿರಿಕನ್ಯೆ. ಅದಕ್ಕೆ ಪ್ರೊಡ್ಯೂಸರ್ ಕೂಡ ದ್ವಾರಕಾನಾಥ್ ಅವರು. ಎಪ್ಪತ್ತೇಳರಲ್ಲಿ ಗಿರಿಕನ್ಯೆ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ಫಸ್ಟು ನಮ್ಮ ಥಿಯೇಟ್ರಲ್ಲಿ ಪ್ರದರ್ಶನವಾಗುತ್ತೆ. ಅಂದರೆ ವಜ್ರೇಶ್ವರಿ ಸಂಸ್ಥೆ ನಮ್ಮ ಚಿತ್ರಮಂದಿರವನ್ನು ಲೀಸ್ಗೆ ಹಾಕೊಂಡ್ಮೇಲೆ ಆ ಸಿನಿಮಾ ಗಿರಿಕನ್ಯೆ ರಿಲೀಸ್ ಆಗುತ್ತೆ. ಅದು ಭರ್ಜರಿ ಪ್ರದರ್ಶನವಾಗುತ್ತೆ, ನೂರು ದಿನಗಳ ಪ್ರದರ್ಶನ ಕಾಣುತ್ತೆ. ಅಲ್ಲಿಂದ ನಿರಂತರವಾಗಿ ಅಣ್ಣವರ ಸಿನಿಮಾಗಳು ನಮ್ಮ ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗಲಿಕ್ಕೆ ಶುರುವಾಗತ್ತೆ. ಗಿರಿಕನ್ಯೆ ನಂತರ ಎಪ್ಪತ್ತೇಳನೇ ಇಸ್ವಿನಲ್ಲೇ ಸನಾದಿ ಅಪ್ಪಣ್ಣ ಸಿನಿಮಾ ರಿಲೀಸ್ ಆಗುತ್ತೆ. ಅದು ನಮ್ಮ ಮೈಸೂರಿನ ರಂಜಿತ್ ಮತ್ತು ಲಕ್ಷ್ಮೀ ಥಿಯೇಟ್ರಿಗೆ ಬರುತ್ತೆ. ಅದು ಕೂಡ ನಮ್ಮ ಥಿಯೇಟ್ರಲ್ಲಿ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಲಕ್ಷ್ಮಿ ಮತ್ತು ನಮ್ಮ ಥಿಯೇಟ್ರ್ ಎರಡರಲ್ಲೂ ಕೂಡ ಸನಾದಿ ಅಪ್ಪಣ್ಣ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಅದಾದ ನಂತರ ಒಲವು ಗೆಲುವು ಎಪ್ಪತ್ತೇಳರಲ್ಲಿ ರಿಲೀಸ್ ಆಗುವಂಥದ್ದು, ಅದು ಕೂಡ ರಣಜಿತ್ ಥಿಯೇಟ್ರ್ ನಮ್ಮ ಥಿಯೇಟ್ರಿಗೆ ಬರುತ್ತೆ. ಅದು ಎಪ್ಪತ್ತೈದು ದಿನ ಹೋಗುತ್ತೆ, ಹಂಡ್ರೆಡ್ ಡೇಸ್ ಹೋಗೋದಿಲ್ಲ. ಒಲವು ಗೆಲುವು ಸೆವೆಂಟಿ ಫೈವ್ ಡೇಸ್ ಹೋಗುತ್ತೆ ನಮ್ಮ ಥಿಯೇಟ್ರಲ್ಲಿ. ಅದಾದ ನಂತರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ರಿಲೀಸ್ ಆಗುತ್ತೆ. ಅದು ಶಂಕರ್ ಗುರು. ಶಂಕರ್ ಗುರು ಅಣ್ಣವರು ತ್ರಿಪಾತ್ರದಲ್ಲಿ ನಟಿಸಿದಂಥ ಸಿನಿಮಾ. ಅದಂತೂ ಅದ್ದೂರಿ ಜಯಬೇರಿಯನ್ನು ಬಾರಿಸ್ಬಿಡುತ್ತೆ. ನಮ್ಮ ಥಿಯೇಟ್ರಲ್ಲಿ ಅದು ಮೂವತ್ತೊಂಬತ್ತು ವಾರಗಳ ಪ್ರದರ್ಶನ ಕಾಣುತ್ತೆ. ಮೂವತ್ತೊಂಬತ್ತು ವಾರ ಆದರೂ ಹೌಸ್ಫುಲ್ ಆಗ್ತಾ ಇರುತ್ತೆ ನಮ್ಮದ್ರಲ್ಲಿ. ಆ ಟೈಮ್ನಲ್ಲಿ ತಾಯಿಗೆ ತಕ್ಕ ಮಗ ಸಿನಿಮಾ ರಿಲೀಸ್ ಆಯಿತು ಅನ್ನೋ ಕಾರಣಕ್ಕೆ ತಾಯಿಗೆ ತಕ್ಕ ಮಗ ಸಿನಿಮಾವನ್ನು ನಮ್ಮ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡಬೇಕು ಅನ್ನೋ ಕಾರಣಕ್ಕೆ ಮೂವತ್ತೊಂಬತ್ತನೇ ವಾರದಲ್ಲಿ ಶಂಕರ್ ಗುರು ಸಿನಿಮಾವನ್ನು ತೆಗೆದು ಚಾಮುಂಡೇಶ್ವರಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಒಂದು ವರ್ಷ ಓಡುತ್ತೆ. ಅದಾದ ನಂತರ ನಮಗೆ ತಾಯಿಗೆ ತಕ್ಕ ಮಗ ಸಿನಿಮಾ ಬರುತ್ತೆ. ಅದು ಕೂಡ ಹಂಡ್ರೆಡ್ ಡೇಸ್. ತಾಯಿಗೆ ತಕ್ಕ ಮಗ ಸಿನಿಮಾ ಹಂಡ್ರೆಡ್ ಡೇಸ್ ಆಗ್ತಿದ್ದಾಗೇ ಹುಲಿಯ ಹಾಲಿನ ಮೇವು ಸಿನಿಮಾ ರಿಲೀಸ್ ಆಗುತ್ತೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಹುಲಿಯ ಹಾಲಿನ ಮೇವು ಸಿನಿಮಾಗೋಸ್ಕರ ತಾಯಿಗೆ ತಕ್ಕ ಮಗ ಸಿನಿಮಾವನ್ನು ಹದಿನಾರನೇ ವಾರಕ್ಕೆ ನಮ್ಮ ಥಿಯೇಟ್ರಿಂದ ತೆಗಿತಾರೆ. ಅಲ್ಲಿಗೆ ಹುಲಿಯ ಹಾಲಿನ ಮೇವು ಸಿನಿಮಾ ರಿಲೀಸ್ ಆಗುತ್ತೆ. ಅದು ಮೊಟ್ಟ ಮೊದಲ ಸಿನಿಮಾಸ್ಕೋಪ್ ಸಿನಿಮಾ ಅಣ್ಣವ್ರದ್ದು. ಕೆ ಸಿ ಎನ್ ಚಂದ್ರಶೇಖರ್ ಅವರು ನಿರ್ಮಾಣ ಮಾಡಿದಂಥದ್ದು. ಅದು ಅಣ್ಣವರ ಮೊದಲ ಸಿನಿಮಾಸ್ಕೋಪ್ ಸಿನಿಮಾ. ಆ ಸಿನಿಮಾ ಕೂಡ ನಮ್ಮ ಥಿಯೇಟ್ರಲ್ಲಿ ಹದಿನಾರು ವಾರಗಳ ಪ್ರದರ್ಶನ ಕಾಣುತ್ತೆ. ಹುಲಿಯ ಹಾಲಿನ ಮೇವು ನಮ್ಮ ಮೈಸೂರಿನಲ್ಲಿ ಮೂರು ಥಿಯೇಟ್ರಿಗೆ ರಿಲೀಸ್ ಆಗುತ್ತೆ. ಆಗ ಅಣ್ಣವ್ರದ್ದು ಒಂದು ಅಥವಾ ಎರಡು ಥಿಯೇಟ್ರಿಗೆ ರಿಲೀಸ್ ಆಗ್ತಿತ್ತು. ಹುಲಿಯ ಹಾಲಿನ ಮೇವು ಸಖತ್ ಕ್ರೇಜ್ ಇತ್ತು, ಹುಟ್ಟಾಕಿತ್ತು ಅನ್ನೋ ಕಾರಣಕ್ಕೆ ಮೂರು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ. ರಣಜಿತ್, ಗಾಯತ್ರಿ ಮತ್ತು ಶ್ಯಾಮ್ ಸುಂದರ್, ಈಗ ರಿಜೆನ್ಸಿ ಅಂತ ಕರಿತೀವಿ ಅದನ್ನು. ಆ ಮೂರು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ. ನಮ್ಮದ್ರಲ್ಲಿ ಅದು ಹಂಡ್ರೆಡ್ ಡೇಸ್ ಹೋಗುತ್ತೆ. ಅದಾದ ನಂತರ ಅದೇ ವರ್ಷ ನಾನೊಬ್ಬ ಕಳ್ಳ ಕೂಡ ರಿಲೀಸ್ ಆಗುತ್ತೆ. ಅದು ಕೂಡ ಸಿನಿಮಾ ಸ್ಕೋಪ್ ಸಿನಿಮಾ, ಅಣ್ಣವರ ಎರಡನೇ ಸಿನಿಮಾ ಸ್ಕೋಪ್ ಸಿನಿಮಾ. ಅದು ನಮ್ಮಲ್ಲಿ ಹುಲಿಯ ಹಾಲಿನ ಮೇವು ಸಿನಿಮಾ ಇನ್ನೂ ಪ್ರದರ್ಶನವಾಗ್ತಾ ಇರುತ್ತೆ ಹನ್ನೊಂದು ಹನ್ನೆರಡನೇ ವಾರದಲ್ಲಿ. ಆ ಟೈಮ್ನಲ್ಲಿ ನಾನೊಬ್ಬ ಕಳ್ಳ ಸಿನಿಮಾ ರಿಲೀಸ್ ಆಗುತ್ತೆ. ಈ ಕಾರಣಕ್ಕೆ ನಾನೊಬ್ಬ ಕಳ್ಳ ನಮ್ಮ ಚಿತ್ರಮಂದಿರಕ್ಕೆ ಬರೋದಿಲ್ಲ, ಅದು ಲಕ್ಷ್ಮಿ ಮತ್ತು ರಿಜೆನ್ಸಿ ಥಿಯೇಟ್ರಿಗೆ ಹೋಗುತ್ತೆ. ಅದು ಲಕ್ಷ್ಮಿ ಚಿತ್ರಮಂದಿರದಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ, ರಿಜೆನ್ಸಿಲಿ ಫಿಫ್ಟಿ ಡೇಸ್ ಹೋಗುತ್ತೆ. ಅದಾದ ನಂತರ ಎಂಬತ್ತನೇ ಇಸ್ವಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರವಿಚಂದ್ರ ಸಿನಿಮಾ ರಿಲೀಸ್ ಆಗುತ್ತೆ. ಅದು ಪಾರ್ವತಮ್ಮನವ್ರ ಬ್ಯಾನರ್ನಲ್ಲಿ, ಅದು ಕೂಡ ನಮ್ಮ ಥಿಯೇಟ್ರಿಗೆ ಬರುತ್ತೆ, ರಂಜಿತ್ ಥಿಯೇಟ್ರು. ನಮ್ಮಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಚಂದ್ರ ಆಗ್ತಿದ್ದಾಗೇ ಎಂಬತ್ತನೇ ಇಸ್ವಿನಲ್ಲೇ ವಸಂತ ಗೀತಾ ಸಿನಿಮಾ ರಿಲೀಸ್ ಆಗುತ್ತೆ. ಅದು ನಮ್ಮ ರಂಜಿತ್ ಲಕ್ಷ್ಮಿ ಥಿಯೇಟ್ರಿಗೆ ಬರುತ್ತೆ. ಅದು ಕೂಡ ನಮ್ಮಲ್ಲಿ ಎಪ್ಪತ್ತೈದು ದಿನಗಳ ಪ್ರದರ್ಶನ ಕಾಣುತ್ತೆ. ಲಕ್ಷ್ಮಿ ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಅಷ್ಟು ಎಪ್ಪತ್ತೈದು ದಿನ ತ್ರೀ ಶೋನಲ್ಲಿ ಹೋಗುತ್ತೆ. ಆನಂತರ ಮಾರ್ನಿಂಗ್ ಶೋ ಹಾಕ್ಕೊಂಡು ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗುತ್ತೆ. ಲಕ್ಷ್ಮಿ ಥಿಯೇಟ್ರಲ್ಲಿ ರೆಗ್ಯುಲರ್ ಶೋನಲ್ಲಿ ವಸಂತ ಗೀತಾ ನೂರು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಅದಾದ ನಂತರ ಹಾವಿನ ಹೆಡೆ ಬರುತ್ತೆ. ಹಾವಿನ ಹೆಡೆ ಸಿನಿಮಾ ನಮಗೆ ಬರೋದಿಲ್ಲ, ಅಂದರೆ ರಂಜಿತ್ತಲ್ಲಿ ರಿಲೀಸ್ ಆಗೋದಿಲ್ಲ. ಅದು ಚಾಮುಂಡೇಶ್ವರಿ ಗಾಯತ್ರಿ ವುಡ್ಲ್ಯಾಂಡ್ಸ್ ಥಿಯೇಟ್ರಿಗೆ ಬರುತ್ತೆ ಮೈಸೂರಿನಲ್ಲಿ. ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನೀ ನನ್ನ ಗೆಲ್ಲಲಾರೆ ಸಿನಿಮಾ ರಿಲೀಸ್ ಆಗುತ್ತೆ. ನೀ ನನ್ನ ಗೆಲ್ಲಲಾರೆ ಸಿನಿಮಾ ಕೂಡ ನಮಗೆ ಬರೋದಿಲ್ಲ ಕಾರಣಾಂತರದಿಂದ. ಆ ಸಿನಿಮಾ ಕೂಡ ನಮಗೆ ಮಿಸ್ ಆಗುತ್ತೆ. ಅದು ವುಡ್ಲ್ಯಾಂಡ್ಸ್ ಮತ್ತು ಲಕ್ಷ್ಮೀ ಥಿಯೇಟ್ರ್ ಹೋಗುತ್ತೆ. ನನ್ನ ಗೆಲ್ಲಲಾರೆ ಆಗ್ತಿದ್ದಾಗೆ ಅದೇ ವರ್ಷ ಕೆರಳಿದ ಸಿಂಹ ರಿಲೀಸ್ ಆಗುತ್ತೆ. ಅದು ನಮ್ಮಲ್ಲೇ ಪ್ರದರ್ಶನವಾಗುತ್ತೆ. ರಣಜಿತ್ ಶಾಂತಲ ಎರಡು ಚಿತ್ರಮಂದಿರಕ್ಕೆ ಬರುತ್ತೆ. ಮತ್ತು ಸ್ಟರ್ಲಿಂಗ್ ಅವಾಗ ತಾನೇ ಮೈಸೂರಿನಲ್ಲಿ ಸ್ಟರ್ಲಿಂಗ್ ಥಿಯೇಟ್ರ್ ಶುರುವಾಗುತ್ತೆ. ಅವರು ಕೂಡ ಓಪನಿಂಗ್ಸ್ ಫಿಲಮು ಅಣ್ಣವ್ರದ್ದೇ ಬೇಕು ಅಂತೇಳಿ ಸ್ಟರ್ಲಿಂಗಲ್ಲೂ ಕೂಡ ಕೆರಳಿದ ಸಿಂಹ ರಿಲೀಸ್ ಆಗುತ್ತೆ. ಕೆರಳಿದ ಸಿಂಹ ಕೂಡ ನಮ್ಮಲ್ಲಿ ಮತ್ತು ಶಾಂತಲ ಎರಡು ಚಿತ್ರಮಂದಿರಗಳಲ್ಲೂ ಹಂಡ್ರೆಡ್ ಡೇಸ್ ಹೋಗುತ್ತೆ. ಎಂಬತ್ತೆರಡರಲ್ಲಿ ಹೊಸ ಬೆಳಕು ಸಿನಿಮಾ ರಿಲೀಸ್ ಆಗುತ್ತೆ. ಹೊಸ ಬೆಳಕು ಕೂಡ ನಮ್ಮದು ಮತ್ತು ಶಾಂತಲ, ರಣಜಿತ್ ಶಾಂತಲಾಗಿ ರಿಲೀಸ್ ಆಗುತ್ತೆ. ಹೊಸ ಬೆಳಕು ಆದಮೇಲೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲೇ ಚಲಿಸುವ ಮೋಡಗಳು ಬರುತ್ತೆ. ಆ ಸಿನಿಮಾ ಕೂಡ ನಮ್ಮಲ್ಲೇ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತೆ. ನಮ್ಮ ರಣಜಿತ್ ಗಣೇಶ್ ಎರಡು ಥಿಯೇಟ್ರಿಗೆ ಬರುತ್ತೆ. ನಮ್ಮ ಥಿಯೇಟ್ರಲ್ಲಿ ಅದು ಇಪ್ಪತ್ತಾರು ವಾರಗಳ ಪ್ರದರ್ಶನ ಕಾಣುತ್ತೆ. ಗಣೇಶ ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಆ ವರ್ಷದ ಬ್ಲಾಕ್ ಬಸ್ಟರ್ ಸಿನಿಮಾ ಅನ್ನೋ ಲಿಸ್ಟ್ಗೆ ಚಲಿಸುವ ಮೋಡಗಳು ಸೇರುವಂಥದ್ದು. ಅದು ನಮ್ಮ ಥಿಯೇಟ್ರಲ್ಲಿ ಅದ್ಧೂರಿ ಪ್ರದರ್ಶನವನ್ನು ಕಾಣುತ್ತೆ. ಅದೇ ವರ್ಷ ಕವಿರತ್ನ ಕಾಳಿದಾಸ ಕೂಡ ರಿಲೀಸ್ ಆಗುತ್ತೆ. ಆ ಟೈಮ್ನಲ್ಲಿ ನಮ್ಮಲ್ಲಿ ಚಲಿಸುವ ಮೋಡಗಳು ಪ್ರದರ್ಶನವಾಗ್ತಾ ಇರುತ್ತೆ. ಅದ್ರ ಹತ್ತೊಂಬತ್ತನೇ ವಾರ ಆದರೂ ಹೌಸ್ಫುಲ್ ಆಗ್ತಾ ಇರುತ್ತೆ ಆ ಸಿನಿಮಾ. ಅದಕ್ಕೆ ಪಾರ್ವತಮ್ಮನವ್ರು ಏನು ಮಾಡ್ತಾರೆ, ಬೇಡ ಹತ್ತೊಂಬತ್ತನೇ ವಾರದಲ್ಲಿ ಹೌಸ್ಫುಲ್ ಆಗ್ತಾ ಇದೆ, ಸಿಲ್ವರ್ ಜುಬ್ಲಿ ಹೋಗಲಿ ಅನ್ನೋ ಕಾರಣಕ್ಕೆ ಕವಿರತ್ನ ಕಾಳಿದಾಸ ನಮ್ಮ ಎದುರುಗಡೆ ಇದ್ದಂಥ ಚಿತ್ರಮಂದಿರ ಲಿಡೋ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. ಲಿಡೋ ಮತ್ತು ಗಣೇಶ ಥಿಯೇಟ್ರಿಗೆ. ಅದು ಲಿಡೋದಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನ ಕಾಣುತ್ತೆ. ಅದ ನಂತರ ಸಾವಿರದ ಒಂಬೈನೂರ ಎಂಬತ್ಮೂರು ಆ ವರ್ಷ ಅಣ್ಣವ್ರದ್ದು ಮೂರು ಸಿನಿಮಾಗಳು ರಿಲೀಸ್ ಆಗುತ್ತೆ. ಕಾಮನಬಿಲ್ಲು, ಭಕ್ತ ಪ್ರಹ್ಲಾದ ಮತ್ತು ಎರಡು ನಕ್ಷತ್ರಗಳು. ಅದರಲ್ಲಿ ಕಾಮನಬಿಲ್ಲು ಮತ್ತು ಭಕ್ತ ಪ್ರಹ್ಲಾದ ಎರಡು ಸಿನಿಮಾಗಳು ನಮ್ಮ ರಣಜಿ ಚಿತ್ರಮಂದಿರದಲ್ಲೇ ಪ್ರದರ್ಶನವಾಗುತ್ತೆ. ಎರಡು ಕೂಡ ಹಂಡ್ರೆಡ್ ಡೇಸ್. ಆ ಟೈಮ್ನಲ್ಲೇ ಎರಡು ನಕ್ಷತ್ರಗಳು ಕೂಡ ರಿಲೀಸ್ ಆಗುತ್ತೆ. ಎರಡು ನಕ್ಷತ್ರಗಳು ವುಡ್ಲ್ಯಾಂಡ್ಸ್ ಥಿಯೇಟ್ರಲ್ಲಿ ತೆರೆ ಕಾಣುತ್ತೆ. ನಮ್ಮ ಥಿಯೇಟ್ರಿಗೆ ಎರಡು ನಕ್ಷತ್ರಗಳು ಮಿಸ್ ಆಗುತ್ತೆ. ಹೀಗೆ ನಾಲ್ಕನೇ ಸಿನಿಮಾ ನಮ್ಮ ಥಿಯೇಟ್ರಿಗೆ ಮಿಸ್ ಆಗುವಂಥದ್ದು ವಜ್ರೇಶ್ವರಿ ಕಂಬೈನ್ಸ್ ಶುರು ಆದಮೇಲೆ. ಯಾ ಅದು ಯಾಕೆ ಕಾರಣ ಅಂದರೆ ಅಣ್ಣವ್ರದ್ದೇ ಸಿನಿಮಾ ಪ್ರದರ್ಶನವಾಗ್ತಾ ಇರತ್ತೆ ಅನ್ನೋ ಕಾರಣಕ್ಕೆ ಆ ಸಿನಿಮಾ ತೆಗಿಬಾರ್ದು, ಹೌಸ್ಫುಲ್ ಆಗ್ತಾ ಇರತ್ತೆ ಅನ್ನೋ ಕಾರಣಕ್ಕೆ ಬೇರೆ ಚಿತ್ರಮಂದಿರಕ್ಕೆ ಹೋಗಿರುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿ ಆ ವರ್ಷ ಕೂಡ ಅಣ್ಣವ್ರದ್ದು ನಾಲ್ಕು ಸಿನಿಮಾಗಳು ರಿಲೀಸ್ ಆಗುತ್ತೆ. ಸಮಯದ ಗೊಂಬೆ, ಶ್ರಾವಣ ಬಂತು, ಯಾರಿವನು ಮತ್ತು ಅಪೂರ್ವ ಸಂಗಮ. ಈ ನಾಲ್ಕು ಸಿನಿಮಾದಲ್ಲಿ ಶ್ರಾವಣ ಬಂತು ನಮ್ಮ ಥಿಯೇಟ್ರಿಗೆ ಮಿಸ್ ಆಗುತ್ತೆ. ಅದು ಅಣ್ಣವರ ಸಿನಿಮಾ ಕಾರಣದಿಂದನೇ ನಮಗೆ ಮಿಸ್ ಆಗುತ್ತೆ. ಶ್ರಾವಣ ಬಂತು ಲಿಡೋ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. ಇನ್ನು ಯಾರಿವನು, ಸಮಯದ ಗೊಂಬೆ ಮತ್ತು ಅಪೂರ್ವ ಸಂಗಮ ಮೂರು ಕೂಡ ರಣಜಿತ್ ಚಿತ್ರಮಂದಿರದಲ್ಲೇ ಪ್ರದರ್ಶನವಾಗುವಂಥದ್ದು. ಮೂರು ಕೂಡ ನಮ್ಮಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಆ ವರ್ಷದ ನಾಲ್ಕು ಸಿನಿಮಾ ಬರುತ್ತೆ ಅಣ್ಣವ್ರದ್ದು, ನಾಲ್ಕರಲ್ಲಿ ಮೂರು ನಮಗೆ ಬರುತ್ತೆ. ಆ ಮೂರು hundred days hundred hundred days ಅಂದರೆ ಮುನ್ನೂರ ಇಪ್ಪತ್ತು ದಿನ ಅದೇ ಆಗೋಯ್ತು. ಒಂದು ವರ್ಷ ಪೂರ್ತಿ ಎಂಬತ್ನಾಲ್ಕರಲ್ಲಿ ರಣಜಿತ್ ಚಿತ್ರಮಂದಿರದಲ್ಲಿ ಅಣ್ಣವರ ಸಿನಿಮಾವೇ ಇರುತ್ತೆ. ಎಂಬತ್ತೈದರಲ್ಲಿ ಮೂರು ಸಿನಿಮಾ ರಿಲೀಸ್ ಆಗುತ್ತೆ ಅಣ್ಣವ್ರದ್ದು, ಅದೇ ಕಣ್ಣು, ಧ್ರುವತಾರೆ ಮತ್ತು ಜ್ವಾಲಾಮುಖಿ. ಆ ಮೂರು ಸಿನಿಮಾಗಳು ಕೂಡ ನಮ್ಮಲ್ಲೇ ಪ್ರದರ್ಶನವಾಗುತ್ತೆ. ಧ್ರುವತಾರೆ ಮಾರ್ನಿಂಗ್ ಶೋ ಬರುತ್ತೆ. ಇನ್ನು ರೆಗ್ಯುಲರ್ ಶೋ ವುಡ್ಲ್ಯಾಂಡ್ಸ್ ಮತ್ತು ಲಕ್ಷ್ಮೀ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. ನಮ್ಮಲ್ಲಿ ಧ್ರುವತಾರೆ ಮಾರ್ನಿಂಗ್ ಶೋ ಹತ್ತು ವಾರ ಹೋಗುತ್ತೆ. ಇನ್ನು ಅದೇ ಕಣ್ಣು ಮತ್ತು ಜ್ವಾಲಾಮುಖಿ, ಜ್ವಾಲಾಮುಖಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಅದೇ ಕಣ್ಣು ಸಿನಿಮಾ ನಮ್ಮಲ್ಲಿ ರೆಗ್ಯುಲರ್ ಶೋನಲ್ಲಿ ಹನ್ನೆರಡು ವಾರ ಪ್ರದರ್ಶನ ಕಾಣುತ್ತೆ. ಆನಂತರ ಮಾರ್ನಿಂಗ್ ಶೋ ಹಾಕ್ಕೊಂಡು ಅದನ್ನು ಹದಿನಾಲ್ಕು ವಾರ ಕಂಪ್ಲೀಟ್ ಮಾಡ್ತಾರೆ, ಅಂದರೆ ಹಂಡ್ರೆಡ್ ಡೇಸ್. ರೆಗ್ಯುಲರ್ ಶೋನಲ್ಲಿ ಹನ್ನೆರಡು ವಾರ ಪ್ರದರ್ಶನವಾಗುವಂಥದ್ದು. ಅದಾದಮೇಲೆ ಮಾರ್ನಿಂಗ್ ಶೋ ಹಾಕಿ ಅದು ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗುತ್ತೆ. ಈ ರೀತಿ ಎಂಬತ್ತೈದರಲ್ಲಿ ಬಂದಂತಹ ಮೂರು ಸಿನಿಮಾಗಳು ರಣಜಿತ್ ಚಿತ್ರಮಂದಿರದಲ್ಲೇ ಪ್ರದರ್ಶನವಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೂರು ಸಿನಿಮಾಗಳು ರಿಲೀಸ್ ಆಗುತ್ತೆ ಅಣ್ಣವ್ರದ್ದು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅನುರಾಗ ಅರಳಿತು ಮತ್ತು ಗುರಿ. ಈ ಮೂರು ಸಿನಿಮಾಗಳು ನಮ್ಮ ಮೈಸೂರಿನ ರಣಜಿತ್ ಚಿತ್ರಮಂದಿರದಲ್ಲೇ ಪ್ರದರ್ಶನವಾಗುತ್ತೆ. ಮೂರು ಕೂಡ ಹಂಡ್ರೆಡ್ ಡೇಸ್. ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿ ಆ ಇಸ್ ಆ ವರ್ಷದಲ್ಲಿ ಅಣ್ಣವ್ರದ್ದು ಎರಡು ಸಿನಿಮಾ ರಿಲೀಸ್ ಆಗುತ್ತೆ. ಒಂದು ಮುತ್ತಿನ ಕತೆ ಮತ್ತು ಶ್ರುತಿ ಸೇರಿದಾಗ. ಒಂದು ಮುತ್ತಿನ ಕತೆ ನಮ್ಮ ಚಿತ್ರಮಂದಿರದ ಪಾಲುದಾರರಾಗಿದ್ದಂತಹ ದ್ವಾರಕನಾಥ್ ಅವರು ಪ್ರೊಡ್ಯೂಸರು. ಆ ಸಿನಿಮಾ ಕೂಡ ರಣಜಿತ್ ಚಿತ್ರಮಂದಿರದಲ್ಲೇ ಪ್ರದರ್ಶನವಾಗುತ್ತೆ, ಮೈಸೂರಿನಲ್ಲಿ ರಣಜಿತ್ ಮತ್ತು ಶಾಂತಲಾ. ಅದಾದ ನಂತರ ಶ್ರುತಿ ಸೇರಿದಾಗ ಆ ಸಿನಿಮಾ ಮೈಸೂರು ಸಂಗಮ್, ಶಾಂತಲಾ, ಸರಸ್ವತಿ ಮತ್ತು ನಮ್ಮ ಥಿಯೇಟ್ರಿಗೆ ಮಾರ್ನಿಂಗ್ ಶೋ ಬರುತ್ತೆ. ಮಾರ್ನಿಂಗ್ ಶೋನಲ್ಲಿ ಶ್ರುತಿ ಸೇರಿದಾಗ ನಮ್ಮಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಆ ಟೈಮಲ್ಲಿ ಶಿವರಾಜ್ ಕುಮಾರ್ ಅವರ ಸಿನಿಮಾಗಳು ಶುರುವಾಗಿರುತ್ತೆ. ಈ ಕಾರಣಕ್ಕೆ ರಥಸಪ್ತಮಿ ಸಿನಿಮಾ ಪ್ರದರ್ಶನವಾಗ್ತಿತ್ತು ಅನ್ನೋ ಕಾರಣಕ್ಕೇನೋ ಶ್ರುತಿ ಸೇರಿದಾಗ ಸಿನಿಮಾ ಮಾರ್ನಿಂಗ್ ಶೋ ಮಾತ್ರ ಬರುತ್ತೆ. ಮಾರ್ನಿಂಗ್ ಶೋನಲ್ಲಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗುತ್ತೆ. ಸಂಗಮ್ ಮತ್ತು ಶಾಂತಲಾ ರೆಗ್ಯುಲರ್ ಶೋನಲ್ಲಿ ಪ್ರದರ್ಶನವಾಗುತ್ತೆ. ಎಂಬತ್ತೆಂಟರಲ್ಲಿ ಅಣ್ಣವರ ಇನ್ನೂರನೇ ಸಿನಿಮಾ ದೇವತಾ ಮನುಷ್ಯ ರಿಲೀಸ್ ಆಗುತ್ತೆ. ಅದು ಕೂಡ ರಣಜಿತ್ ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗುತ್ತೆ. ನೂರು ದಿನಗಳ ಪ್ರದರ್ಶನ ಕಾಣುತ್ತೆ. ಮತ್ತು ಶಿವ ಮೆಚ್ಚಿದ ಕಣ್ಣಪ್ಪ, ಅದರಲ್ಲಿ ಅಣ್ಣವರು ಶಿವನ ಪಾತ್ರವನ್ನು ಮಾಡಿರ್ತಾರೆ. ಅದು ಕೂಡ ರಣಜಿತ್, ಶಾಂತಲಾ, ಸರಸ್ವತಿ ಮೂರು ಚಿತ್ರಮಂದಿರಕ್ಕೆ ಬರುತ್ತೆ. ನಮ್ಮಲ್ಲಿ ಅದು ಒಂಬತ್ತು ವಾರಗಳ ಪ್ರದರ್ಶನ ಕಾಣುತ್ತೆ. ಅದಾದಮೇಲೆ ಎಂಬತ್ತೊಂಬತ್ತರಲ್ಲಿ ಪರಶುರಾಮ, ಅದು ನಮ್ಮ ರಣಜಿತ್ ಥಿಯೇಟ್ರಲ್ಲೇ ನೂರು ದಿನ ಪ್ರದರ್ಶನವಾಗುತ್ತೆ. ಅದಾದಮೇಲೆ ಮೂರು ವರ್ಷ ಅಣ್ಣವರ ಸಿನಿಮಾಗಳು ಇರೋದಿಲ್ಲ, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡರ ತನಕ. ಆ ನಂತರ ತೊಂಬತ್ತೆರಡರಲ್ಲಿ ಜೀವನ ಚೈತ್ರ ರಿಲೀಸ್ ಆಗುತ್ತೆ. ಜೀವನ ಚೈತ್ರ ಕೂಡ ನಮ್ಮಲ್ಲಿ ಅದ್ಧೂರಿ ಪ್ರದರ್ಶನವನ್ನು ಕಾಣುತ್ತೆ.
ವಾರ ಜೀವನ ಚೈತ್ರ ಪ್ರದರ್ಶನವನ್ನು ಕಾಣುವಂಥದ್ದು. ಅದಾದಮೇಲೆ ತೊಂಬತ್ಮೂರರಲ್ಲಿ ಆಕಸ್ಮಿಕ ಆಕಸ್ಮಿಕ ಅದು ಕೂಡ ನಮ್ಮ ಥಿಯೇಟ್ರಲ್ಲಿ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತೆ. ಅದಾದ ನಂತರ ಒಡ ಹುಟ್ಟಿದವರು ಸಿನಿಮಾ ತೊಂಬತ್ನಾಲ್ಕರಲ್ಲಿ ಬರುತ್ತೆ, ಅದು ಕೂಡ ಭರ್ಜರಿ ಪ್ರದರ್ಶನ, ಇಪ್ಪತ್ತೈದು ವಾರಗಳ ಪ್ರದರ್ಶನ. ಮೈಸೂರಿನಲ್ಲಿ ರಣಜಿತ್, ಗಾಯತ್ರಿ, ಸರಸ್ವತಿ ಮೂರು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ. ರಣಜಿತ್ ಗಾಯತ್ರಿ ಹಂಡ್ರೆಡ್ ಡೇಸ್ ಮತ್ತು ರಣಜಿತ್ತಲ್ಲಿ ಇಪ್ಪತ್ತೈದು ವಾರ ಕಂಪ್ಲೀಟ್ ಮಾಡುತ್ತೆ. ಅದಾದ ನಂತರ ಆರು ವರ್ಷ ಅಣ್ಣವರ ಸಿನಿಮಾ ಇರೋದಿಲ್ಲ.
ಇದರ ನಡುವೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಣಜಿ ಚಿತ್ರಮಂದಿರವನ್ನು ಲೀಸ್ ಪಡೆದುಕೊಂಡಿದ್ದಂತಹ ದ್ವಾರಕನಾಥ್ ಅವರು ತೀರ್ಕೊತಾರೆ. ದ್ವಾರಕನಾಥ್ ಅವರು ತೀರ್ಕೊಂಡ್ಮೇಲೆ ವಜ್ರೇಶ್ವರಿ ಸಂಸ್ಥೆಯ ಸಿನಿಮಾಗಳು ರಣಜಿ ಚಿತ್ರಮಂದಿರಕ್ಕೆ ಬರೋದು ಕಡಿಮೆ ಆಗುತ್ತೆ. ಅಲ್ಲಿಂದ ವಜ್ರೇಶ್ವರಿ ಸಂಸ್ಥೆಯ ಸಿನಿಮಾಗಳು ಬರೋದಿಲ್ಲ.
ಎರಡು ಸಾವಿರನೇ ಇಸ್ವಿನಲ್ಲಿ ಶಬ್ದವೇದಿ ಸಿನಿಮಾ ರಿಲೀಸ್ ಆಗುತ್ತೆ. ಶಬ್ದವೇದಿ ರಣಜಿತ್ ಥಿಯೇಟ್ರಿಗೆ ಮಾರ್ನಿಂಗ್ ಶೋ ಬರುತ್ತೆ. ಶಬ್ದವೇದಿ ಮಾರ್ನಿಂಗ್ ಶೋನು ಬರೋದಿಲ್ಲ, ಪ್ರಭಾ, ಶಾಂತಲಾ, ಸರಸ್ವತಿ ಅಷ್ಟೇ ಅಂತ ಮಾತಾಗಿರುತ್ತೆ. ಆಗ ಅಭಿಮಾನಿಗಳು ರಣಜಿತ್ ಥಿಯೇಟ್ರಿಗೆ ಹಾಕ್ಲೇಬೇಕು ಶಬ್ದವೇದಿ ಸಿನಿಮಾನ ಅಂತ ಒತ್ತಡ. ಜೊತೆಗೆ ಪಾರ್ವತಮ್ಮನವ್ರಿಗೂ ಗೊತ್ತಿರುತ್ತಲ್ಲ, ರಣಜಿತ್ ಚಿತ್ರಮಂದಿರಕ್ಕೂ ಮತ್ತು ಅಣ್ಣವರ ಸಿನಿಮಾಗಳಿಗೂ ಅವಿನಾಭಾವ ಸಂಬಂಧ ಇರುತ್ತೆ. ಹೀಗಾಗಿ ಪಾರ್ವತಮ್ಮನವರು ನಮ್ಮ ರಣಜಿತ್ ಚಿತ್ರಮಂದಿರದಲ್ಲಿ ಮಾರ್ನಿಂಗ್ ಶೋ ಪ್ರದರ್ಶನವನ್ನು ಮಾಡ್ತಾರೆ ಶಬ್ದವೇದಿ. ಈ ರೀತಿ ಅಣ್ಣವರ ಸಿನಿಮಾಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎರಡು ಸಾವಿರನೇ ಇಸ್ವಿಯ ತನಕ ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ ಬಂದಂಥ ಅಣ್ಣವರ ಸಿನಿಮಾಗಳ ಪೈಕಿ ಕೇವಲ ಐದು ಸಿನಿಮಾಗಳು ಮಾತ್ರ ನಮ್ಮ ರಣಜಿತ್ ಚಿತ್ರಮಂದಿರಕ್ಕೆ ಮಿಸ್ ಆಗಿದ್ದು. ಇನ್ನು ಬಹುಪಾಲು ಎಲ್ಲ ಸಿನಿಮಾಗಳು ಕೂಡ ರಣಜಿತ್ ಚಿತ್ರಮಂದಿರಕ್ಕೆ ಬರುತ್ತೆ. ಅದರಲ್ಲಿ ಒಂದು ಮುತ್ತಿನ ಕತೆ, ಒಲವು ಗೆಲುವು ಮತ್ತು ಧ್ರುವತಾರೆ ಈ ಮೂರು ಸಿನಿಮಾಗಳು ಮಾತ್ರ ರಣಜಿತ್ ಚಿತ್ರಮಂದಿರದಲ್ಲಿ ನೂರು ದಿನಗಳ ಪ್ರದರ್ಶನವನ್ನು ಕಾಣೋದಿಲ್ಲ. ಇನ್ನು ಬಹುಪಾಲು ಯಾವ್ಯಾವ ಸಿನಿಮಾಗಳು ಬಂತು ಅದೆಲ್ಲವೂ ಕೂಡ ರಣಜಿತ್ ಚಿತ್ರಮಂದಿರದಲ್ಲಿ ಹಂಡ್ರೆಡ್ ಡೇಸ್ ಪ್ರದರ್ಶನವಾಗಿದೆ.